ಆಕಾಶದಲ್ಲಿ ಒಂದು ತಾರೆ ದಾರಿ ತೋರಿತು ಏಸು ರಕ್ಷಕನಿರುವ ಬಳಿಗೆ. ಆಕಾಶದಲ್ಲಿ ಆಕಾಶದಲ್ಲಿ ಒಂದು ತಾರೆ ದಾರಿ ತೋರಿತು ಏಸು ರಕ್ಷಕನಿರುವ ಬಳಿಗೆ. ಲೋಕಕ್ಕೆಲ್ಲ ಸಮಾಧಾನನು, ಮನುಷ್ಯರೆಲ್ಲರಿಗೂ ಶುಭವಾರ್ತೆ. ಲೋಕಕ್ಕೆಲ್ಲ ಸಮಾಧಾನನು, ಮನುಷ್ಯರೆಲ್ಲರಿಗೂ ಶುಭವಾರ್ತೆ, ಮನುಷ್ಯರೆಲ್ಲರಿಗೂ ಶುಭವಾರ್ತೆ. Happy happy Christmas Christmas, merry merry Christmas Christmas, happy happy Christmas Christmas, merry merry Christmas. ಆಕಾಶದಲ್ಲಿ ಆಕಾಶದಲ್ಲಿ ಒಂದು ತಾರೆ ದಾರಿ ತೋರಿತು ಯೇಸು ರಕ್ಷಕನಿರುವ ಬಳಿಗೆ. ಕನ್ಯಮರಿಯ ಗರ್ಭದಲ್ಲಿ ಇಮ್ಮಾನುವೇಲನಾಗಿ ಜನಿಸಿದನು. ಪಾಪಿಗಳನ್ನು ರಕ್ಷಿಸಲು ಪರಿಶುದ್ಧನಾಗಿ ಇಳಿದು ಬಂದ. ಕನ್ಯಮರಿಯ ಗರ್ಭದಲ್ಲಿ ಇಮ್ಮಾನುವೇಲನಾಗಿ ಜನಿಸಿದನು. ಪಾಪಿಗಳನ್ನು ರಕ್ಷಿಸಲು ಪರಿಶುದ್ಧನಾಗಿ ಇಳಿದು ಬಂದ. ಯಹೂದದ ಅರಸನು ನೀನೇನಯ್ಯ, ರಾಜಾದಿರಾಜನು ನೀನೇನಯ್ಯ. ಯಹೂದದ ಅರಸನು ನೀನೇನಯ್ಯ, ರಾಜಾದಿರಾಜನು ನೀನೇನಯ್ಯ, ರಾಜಾದಿರಾಜನು ನೀನೇನಯ್ಯ. Happy happy Christmas Christmas, merry merry Christmas Christmas, happy happy Christmas Christmas, merry merry Christmas. ಆಕಾಶದಲ್ಲಿ ಆಕಾಶದಲ್ಲಿ ಒಂದು ತಾರೆ ದಾರಿ ತೋರಿತು ಏಸು ರಕ್ಷಕನಿರುವ ಬಳಿಗೆ. ಕುರುಬರೆಲ್ಲರೂ ಕಾಯುತ್ತಿರಲು ದೇವದೂತ ಬಂದು ತಿಳಿಸಿದನು, ಬೆತ್ಲೆಹೇಮಿನ ಗೋದಲೆಯಲ್ಲಿ ಏಸು ರಕ್ಷಕ ಹುಟ್ಟಿದನೆಂದು. ಕುರುಬರೆಲ್ಲರೂ ಕಾಯುತ್ತಿರಲು ದೇವದೂತ ಬಂದು ತಿಳಿಸಿದನು, ಬೆತ್ಲೆಹೇಮಿನ ಗೋದಲೆಯಲ್ಲಿ ಯೇಸು ರಕ್ಷಕ ಹುಟ್ಟಿದನೆಂದು. ಸಂಭ್ರಮದಿ ನಾವು ಹಾಡೋಣ, ಶುಭವಾರ್ತೆಯ ನಾವು ಸಾರೋಣ. ಸಂಭ್ರಮದಿ ನಾವು ಹಾಡೋಣ, ಶುಭವಾರ್ತೆಯ ನಾವು ಸಾರೋಣ, ಶುಭವಾರ್ತೆಯ ನಾವು ಸಾರೋಣ. Happy happy Christmas Christmas, merry merry Christmas Christmas, happy happy Christmas Christmas, merry merry Christmas. ಆಕಾಶದಲ್ಲಿ ಆಕಾಶದಲ್ಲಿ ಒಂದು ತಾರೆ ದಾರಿ ತೋರಿತು, ಏಸು ರಕ್ಷಕನಿರುವ ಬಳಿಗೆ ದಾರಿ ತೋರಿತು, ಏಸು ರಕ್ಷಕನಿರುವ ಬಳಿಗೆ. ಆಕಾಶದಲ್ಲಿ ಆಕಾಶದಲ್ಲಿ ಒಂದು ತಾರೆ ದಾರಿ ತೋರಿತು, ಏಸು ರಕ್ಷಕನಿರುವ ಬಳಿಗೆ. ಜ್ಞಾನಿಗಳೆಲ್ಲ ತಾರೆಯ ನೋಡಿ ಕಾಣಿಕೆಯ ತಂದು ಅರ್ಪಿಸಿದರು. ಆನಂದದಿಂದ ಸ್ತುತಿ ಮಾಡುತ್ತಾ ಏಸಯ್ಯನನ್ನೇ ಕೊಂಡಾಡಿದರು. ಜ್ಞಾನಿಗಳೆಲ್ಲ ತಾರೆಯ ನೋಡಿ ಕಾಣಿಕೆಯ ತಂದು ಅರ್ಪಿಸಿದರು. ಆನಂದದಿಂದ ಸ್ತುತಿ ಮಾಡುತ್ತಾ ಏಸಯ್ಯನನ್ನೇ ಕೊಂಡಾಡಿದರು. ಕ್ರಿಸ್ಮಸ್ ಹಬ್ಬದ ಸಂಭ್ರಮದಿ ನಾವೆಲ್ಲ ಸಾರಿ ಹರ್ಷಿಸುವ. ಕ್ರಿಸ್ಮಸ್ ಹಬ್ಬದ ಸಂಭ್ರಮದಿ ನಾವೆಲ್ಲ ಸಾರಿ ಹರ್ಷಿಸುವ, ನಾವೆಲ್ಲ ಸಾರಿ ಹರ್ಷಿಸುವ. Happy happy Christmas Christmas, merry merry Christmas Christmas, happy happy Christmas Christmas, merry merry Christmas. ಆಕಾಶದಲ್ಲಿ ಆಕಾಶದಲ್ಲಿ ಒಂದು ತಾರೆ ದಾರಿ ತೋರಿತು, ಏಸು ರಕ್ಷಕನಿರುವ ಬಳಿಗೆ, ಏಸು ರಕ್ಷಕನಿರುವ ಬಳಿಗೆ, ಏಸು ರಕ್ಷಕನಿರುವ ಬಳಿಗೆ.